ಬ್ಯಾಟರಾಯನಪುರ ಕ್ಷೇತ್ರ ವ್ಯಾಪ್ತಿಯ ಹೆಬ್ಬಾಳ ಕೆಂಪಾಪುರದ ಕಾಫಿ ಬೋರ್ಡ್ ಬಡಾವಣೆಯ ಜೈನ್ ಹೆರಿಟೇಜ್ ಶಾಲೆಯ ಪಕ್ಕದಲ್ಲಿ ಹಲವು ವರ್ಷಗಳಿಂದ ಬಂದ್ ಆಗಿದ್ದ ರಸ್ತೆಯನ್ನ ಸಾರ್ವಜನಿಕರ ಓಡಾಟಕ್ಕೆ ಮುಕ್ತಗೊಳಿಸುವ ಮೂಲಕ ಅಲ್ಲಿ ದಿನನಿತ್ಯ ಆಗುತ್ತಿದ್ದ ಟ್ರಾಫಿಕ್ ಸಮಸ್ಯೆಯನ್ನ ಪರಿಹರಿಸಲು ಸ್ಪಂದಿಸುವಂತೆ ಕಾಫಿ ಬೋರ್ಡ್ ಬಡಾವಣೆಯ ಸುತ್ತಮುತ್ತಲಿನ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘಗಳ ಮುಖಂಡರು ಭಾನುವಾರ ಉದ್ಯಾನವನದಲ್ಲಿ ಸಭೆ ನಡೆಸಿದರು. ಸಭೆಗೆ ಮಾಜಿ ಬಿಬಿಎಂಪಿ ಸದಸ್ಯರಾದ ಮಾನ್ಯ ಶ್ರೀ ಜಯಪ್ಪ ರೆಡ್ಡಿರವರನ್ನ ಆಹ್ವಾನಿಸಿ ಸಮಸ್ಯೆ ಪರಿಹರಿಸುವಂತೆ ಮನವಿ ಮಾಡಿಕೊಂಡರು. ಈ ಮನವಿಗೆ ಮಾನ್ಯ ಶ್ರೀ ಜಯಪ್ಪ ರೆಡ್ಡಿರವರು ಒಪ್ಪಿಗೆ ಸೂಚಿಸಿ ಭರವಸೆ ನೀಡಿದರು. ಮಾಜಿ ಬಿಬಿಎಂಪಿ ಸದಸ್ಯೆ ಮಾರಿಮುತ್ತು ರಸ್ತೆ ಜಾಗವನ್ನ ತಮ್ಮದೆಂದು ಹೇಳಿಕೊಂಡು ಕಾಂಪೌಂಡ್ ನಿರ್ಮಿಸಲು ಆರಂಭಿಸಿದ್ದ ಹಿನ್ನೆಲೆಯಲ್ಲಿ ಸಭೆ ಸೇರಿದ ನಿವಾಸಿಗಳು ಕಾಂಪೌಂಡ್ ನಿರ್ಮಾಣ ಸ್ಥಗಿತಗೊಳಿಸಿ ಜಾಗವನ್ನ ಸಾರ್ವಜನಿಕ ರಸ್ತೆಗೆ ಮುಕ್ತಗೊಳಿಸಬೇಕೆಂದು ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರಿಗೆ ಮನವಿ ಸಲ್ಲಿಸಿದರು. ಸಚಿವರು ಸಮಸ್ಯೆಯನ್ನ ಸ್ಥಳೀಯವಾಗಿ ಚರ್ಚಿಸಿ ಪರಿಹರಿಸಿಕೊಳ್ಳಲು ಪ್ರಯತ್ನಿಸಿ ಬಗೆಹರಿಯದಿದ್ದರೆ ಜಾಗವನ್ನ ಸರ್ವೆ ಮಾಡಿಸಿ ಮುಂದಿನ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಸಚಿವರು ಹೇಳಿರೋ ಮಾಹಿತಿಯನ್ನ ಸಭೆಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬ್ಯಾಟರಾಯನಪುರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಾನ್ಯ ಶ್ರೀ ರೇಣುಕಾ ಹೆಗಡೆರವರು, ಕುವೆಂಪು ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀನಿವಾಸಯ್ಯರವರು, ಒಕ್ಕಲಿಗ ವೇದಿಕೆಯ ಗೌರವಾಧ್ಯಕ್ಷರಾದ ಶ್ರೀ ಎಎಸ್ ಗೋವಿಂದೇಗೌಡರವರು, ಅಧ್ಯಕ್ಷರಾದ ಶ್ರೀ ಎಂಎಸ್ ಜಯಪ್ರಕಾಶ್ ರವರು, ಜೆಡಿಎಸ್ ಒಬಿಸಿ ಅಧ್ಯಕ್ಷ ಕೆಎಂ ವೇಣುಗೋಪಾಲ್, ಮಾಜಿ ನಗರಸಭಾ ಸದಸ್ಯರಾದ ಶ್ರೀ ಕಾಣಿಕಾರಾಜ್, ಪರಮೇಶ್, ಕಾಂಗ್ರೆಸ್ ಮುಖಂಡರಾದ ರಮೇಶ್, ವಿನೋದ್, ಕಾಫಿ ಬೋರ್ಡ್ ಬಡಾವಣೆ ಅಧ್ಯಕ್ಷ ಶ್ರೀಕಾಂತ್, ಸಾಯಿನಾಥ್, ಚನ್ನಬಸವ ಆರಾಧ್ಯ, ಪ್ರಿಯದರ್ಶಿನಿ ಶಾಲೆಯ ಸಂಸ್ಥಾಪಕ Shri Basavaraju, youth brigade Puneeth, Devaraj, Madhavaraj, HC Ramaiah, Sonnegowda, Shivakumar ಸೇರಿದಂತೆ ಕಾಫಿ ಬೋರ್ಡ್ ಬಡಾವಣೆ ಮತ್ತು ಸುತ್ತಮುತ್ತಲಿನ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘಗಳ ಪದಾಧಿಕಾರಿಗಳು ಮತ್ತು ಸ್ಥಳೀಯ ಮುಖಂಡರು, ನಾಗರಿಕರು ಪಾಲ್ಗೊಂಡಿದ್ದರು.
ಅವರು ನಮ್ಮ ಸಾರ್ವಜನಿಕರ ಉದ್ದೇಶದಿಂದ 5 ಅಡಿಯನ್ನು ಹಸ್ತಾಂತರ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಈ ಸಾರ್ವಜನಿಕ ಸಭೆಯಲ್ಲಿ ಒಪ್ಕೊಂಡಿದ್ದಾರೆ. ದೇವರು ಅವರಿಗೆ ಆಶೀರ್ವಾದ ಮಾಡಲಿ ಅಂತ, ನಾವು ಕಾಪಾಡಲಿ ಅಂತ ನಾವು ಇದು ಹೇಳ್ಕೊತೀವಿ.
ನೀವು ಅಲ್ಲಿ ಕರೆಕ್ಟ್ ಗೊತ್ತಾಗಬೇಕಾದ್ರೆ ಸರ್ವೆ ಆಗಿ ಬಿಡೋದು ಬಿಡೋಣ, ಬಿಡ್ತೀವಿ. ಸರ್ವೇಯರ್ಗಳು ಸರ್ವೆ ಆಗಲಿ, ಯಾರು ಏನೇನು ಎಲ್ಲೆಲ್ಲಿ ಮಗ್ಗದಲ್ಲಿ ಆಗ ನೋಡ್ಕೊಂಡ್ರೆ ಯಾರ ಜಾಗದಲ್ಲಿ ಯಾರು ಇದ್ದಾರೆ ಅಲ್ಲ ಅಲ್ಲ, ಅದಕ್ಕೆ ತೊಂದರೆ ಇಲ್ಲ, ಬಿಡ್ಬೇಕು ಬಿಡ್ತೀವಿ.
ಬಿಟ್ಟಾಕಣ, ಸರ್ವೆ ಬೇಡ.
ಏರ್ಕಾಯಿ ಕೇಳಿದ್ರು ನಾವು ಬಿಟ್ಕೊಡೋ ಅಂತ ನಾನು ಮೊದಲೇ ಹೇಳಿದ್ದೀನಿ. ನಾವು ಹೆಂಗೆ ಬಂದಿದ್ದೀವಿ ಎಲ್ಲ ನಮ್ಮ ಇದ್ರ ಮೇಲೆ ಒಂದು ದೇವರ ಆಶೀರ್ವಾದದಿಂದ ನಾವು ಬೆಳೀತಾ ಇದ್ದೀವಿ, ಬಿಟ್ರೆ ನಮ್ದೇನು ಇಲ್ಲ. ಬಿಡೋಣ, ಅದೇನು ಹೇಳಿದ್ದಾರೆ ಅದು ನಿಮಗೆಲ್ಲ ಅನುಕೂಲ ಆಗ್ತದೆ ಅಂತ ಹೇಳಿದ್ರೆ
ಇಷ್ಟಡಿ ಅಂತ ಹೇಳ್ಬಿಡ್ರಣ, 5 ಅಡಿ ಅಂತ ಹೇಳ್ಬಿಡಿ.
5 ಅಡಿ ಅಂತ ಹೇಳಿದ್ದಾರೆ, 5 ಅಡಿ.
ಇದಕ್ಕೆ ಹೋಗ್ಬಿಟ್ಟು ಇವರ ಒಂದು ಏನು ಅನಿಸಿಕೆ ಏನಿತ್ತು ಆ ರೀತಿಯಾಗಿ ನಾವು ಮಾಡಿಕೊಡ್ಲಿಕ್ಕೆ ಒಪ್ಕೊಂಡಿದ್ದೀವಿ. ವೇದಿಕೆ ಇದಕ್ಕೆಲ್ಲ ಹೊಂದಿಸಿದ್ದೀವಿ, ಒಪ್ಕೊತಾ ಇದ್ದೀವಿ.
ಕೆಂಪಾಪುರ, ಮರಿಯನ್ಪಾಳ್ಯ ಮತ್ತು ಕಾಫಿ ಬೋರ್ಡ್ ಲೇಔಟು, ಇನ್ನೂ ಹಲವಾರು ಬಡಾವಣೆಗಳಲ್ಲಿ ಸುಮಾರು 25-30 ವರ್ಷಗಳಿಂದ ಏನು ಅವಿರತವಾಗಿ ನಾವು ತೊಂದರೆ ಪಡ್ತಾ ಇದ್ವಿ ರಸ್ತೆ ಇಲ್ಲದೆ. ಆ ಒಂದು ಕಾರ್ಯಕಲ್ಪಕ್ಕೆ ನಾವೆಲ್ಲ ಇವತ್ತು ಸೇರಿದ್ವಿ. ಈ ಭಾಗದ ಎಲ್ಲ ಮುಖ್ಯಸ್ಥರು ಸೇರಿ ಮಾತಾಡಿದ್ದೇವೆ. ಇದಕ್ಕೆ ನಮ್ಮ ಸ್ಪಂದಿಸ್ತಕ್ಕಂಥ ಜಯಪ್ಪ ರೆಡ್ಡಿಯವರು ಭಾಳ ಹೃದಯಪೂರ್ವಕವಾಗಿ ಸ್ಪಂದಿಸಿ ತಮ್ಮದೇ ಸ್ವಂತ ಜಾಗದಲ್ಲಿ ಒಂದು 5 ಅಡಿ ಜಾಗವನ್ನು ನಾನು ಕೊಡ್ತೇನೆ ಈ ರಸ್ತೆಗೋಸ್ಕರವಾಗಿ ಅಂತೇಳಿ ನಮಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಅವ್ರ ಮಗ ಕೂಡ ಸುಹಾಸ್ ಕೂಡ ಅದಕ್ಕೆ, ಸಂದೀಪ್ ಕೂಡ ಅದಕ್ಕೆ ಸಮಾನವಾಗಿ ಸ್ಪಂದಿಸಿ ನಮ್ಮ ಸಮಸ್ಯೆಗಳಿಗೋಸ್ಕರ ಅವರು ಜಾಗ ಬಿಟ್ಕೊಳ್ಳಿಕ್ಕೆ ಒಪ್ಪಿದ್ದಾರೆ. ಅದೇ ರೀತಿ ಮಾರಿಮುತ್ತು ಅವರು ಆ ಕಡೆ ಅವ್ರ ಕಡೆಯಿಂದನೂ ಕೂಡ ನಮಗೆ ಸಮಾನವಾದಂಥ ಒಂದು ಸ್ಪಂದನೆ ಸಿಕ್ಕಿದೆ. ನಾನು ಕೂಡ ಅದಕ್ಕೆ ಜಾಗ ಬಿಡ್ತೀನಿ ಅಂತ ಹೇಳಿ ಸುಮಾರು ನಮ್ಮ ಭಾಗದ ಒಂದು 30 ವರ್ಷಗಳ ಒಂದು ಸಮಸ್ಯೆ ಇವತ್ತು ಬಗೆಹರಿದಿದೆ. ಇವತ್ತು 30 ವರ್ಷಗಳ ಸಮಸ್ಯೆ ನಮಗೆ ಬಗೆಹರಿದಿದೆ. ಇದಕ್ಕೆ ಕಾರಣಕರ್ತರಾದವರು ಮುಖ್ಯವಾಗಿ ನಮ್ಮೆಲ್ಲರಿಗಿನ್ನ ಹೆಚ್ಚಾಗಿ ನಮ್ಮ ಜಯಪ್ಪ ರೆಡ್ಡಿಯವರು ಮತ್ತು ಈ ಭಾಗದ ಎಲ್ಲ ಜನರು, ರಮೇಶ್ ಅವರು, ನಮ್ಮ ಈ ಭಾಗದ ರಮೇಶ್ ಅವರು ಕೂಡ ಅದಕ್ಕೆ ಸ್ಪಂದಿಸಿದ್ದಾರೆ. ಮತ್ತು ವೇಣು ಪ್ರಥಮವಾಗಿ ಇದಕ್ಕೆ ಒಂದು ಸ್ಟೆಪ್ ಹಾಕೊಟ್ಟವರು ವೇಣು ಮತ್ತು ರಮೇಶ್ ಅವರು. ಆ ಒಂದು ಜಾಗದಲ್ಲಿ ಏನೋ ಒಂದು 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 ಬಡಾವಣೆ, ಒಂದು ಒಂದು ಶೆಡ್ ಇತ್ತು. ಆ ಶೆಡ್ಡನ್ನು ತೆರವು ಮಾಡಲಿಕ್ಕೋಸ್ಕರ
ಏನು ಈ ರಿಂಗ್ ರಸ್ತೆಯಿಂದ ಹೆರಿಟೇಜ್ ಸ್ಕೂಲ್ ಕೆಂಪಾಪುರದಿಂದ ST ಮಾಲ್ಗೆ ಹೋಗೋ ರೋಡು ಮತ್ತು ಕಾಫಿ ಬೋರ್ಡ್ಗೆ ಹೋಗೋ ಲೇಔಟ್ ಏನಿತ್ತು ಅದು ಸುಮಾರು 30 ವರ್ಷಗಳಿಂದನೂ ಕೂಡ ಅದು ಹಾಗೇ ಇತ್ತು. ಸ್ವಲ್ಪ ಸಣ್ಣ ಗಿಟ್ಟ ಲಿಟಿಗೇಷನ್ ಇತ್ತು, ಹಾಗೇ ಇತ್ತು. ಅದಕ್ಕೆ ನಮ್ಮ ಶಾಸಕರು ಮತ್ತು ಕಂದಾಯ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರು ಕೂಡ ಎಷ್ಟೋ ಸಾರಿ ಪ್ರಯತ್ನ ಪಟ್ಟು ಕೂಡ ಅದು ಇನ್ಯಾವುದೂ ಆ ರೀತಿ ಗಲಾಟೆ ಆಗ್ಬಾರ್ದು, ಅಮಿಕಬಲಾಗಿ ಹೋಗಬೇಕು ಅಂತೇಳಿ ಇದುವರೆಗೂ ತಡ್ಕೊಂಬಂದು ನಿನ್ನೆ ಇವರೆಲ್ಲ ಅಸೋಸಿಯೇಷನ್ ಎಲ್ಲ ಹೋದಾಗ, ನಾವು ಎಲ್ಲ ಹೋದಾಗ ಅವರು ಒಂದು ಸಜೆಷನ್ ಕೊಟ್ಟರು, ನೀವು ನೀವು ನೋಡಿ, ನೀವು ಒಂದು ಸಾರಿ ಕೂತ್ಕೊಂಡು ಮಾತಾಡಿ, ಸರ್ವೆ ಬಗ್ಗೆ ಏನು ಬೇಡ, ಅಮಿಕಬಲ್ ಮಾತಾಡ್ಕೊಳ್ಳಿ, ಯಾರು ಮಾರಿಮುತ್ತಿ ಇರ್ಬೋದು, ಜೆ ಎಫ್ ರೆಡ್ಡಿ ಇರ್ಬೋದು, ಅಮಿಕಬಲ್ ಮಾತಾಡಿಕೊಂಡು ಸಾಲ್ವ್ ಮಾಡ್ಕೊಳ್ಳಿ, ಸಾಲ್ವ್ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಸ್ಟೆಪ್ ನೋಡೋಣ ಅಂತ ಹೇಳಿದರು. ಅದೇನೋ ನಮ್ಮ ಸಾಹೇಬ್ರ ಆಶೀರ್ವಾದದಿಂದ ನಾವೇನೋ ಬಂದು ಅಮಿಕಬಲಾಗಿ ನಮ್ಮ ಅಸೋಸಿಯೇಷನವರು, ಕೆಂಪಾಪುರದವರು, ಸುತ್ತಮುತ್ತಲು ಎಲ್ಲರೂ ಬಂದು ಕೇಳ್ಕೊಂಡಾಗ ಅವ್ರು ಅಮಿಕಬಲಾಗಿ ಒಪ್ಕೊಂಡು ಒಂದು 5 ಅಡಿ ಬಿಟ್ಕೊಡ್ತೀವಿ ಅಂತ ಜೆ ಎಫ್ ರೆಡ್ಡಿಯವರು ಒಪ್ಕೊಂಡಿದ್ದಾರೆ. ಮಾರಿಮುತ್ತವ್ರ ಹತ್ರ ಇದು ಮತ್ತೆ ಅವರು ಒಪ್ಕೊಂಡಿದ್ರೆ ಪುನಃ ಮಾತಾಡಿ ಅದನ್ನು ನಾವು
ಮತ್ತೆ ಪುನಃ ಮಾತಾಡಿ.
ಸುಖಂತ್ಯ
ರೋಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಏನು ಇವಾಗ ನಡೆದಿದೆಯೋ ಇದೆಲ್ಲ ನಮ್ಮ ಸಾಹೇಬರು ಕೂಡ ತಿಳಿಸಿ, ನಮ್ಮ ಸಾಹೇಬರು ಫಂಡಲ್ಲಿ ಎಲ್ಲ ಪ್ರತಿಯೊಂದು ಆದಷ್ಟು ಬೇಗನೆ ಆ ರೋಡ್ ಕೂಡ ಮಾಡಿಕೊಡೋದಕ್ಕೆ, ಡಾಮರೀಕರಣ ಆಗ್ಬೋದು, ಮೆಟ್ಲಿಂಗ್ ಆಗ್ಬೋದು, ಎಲ್ಲ ಮಾಡಿಕೊಡೋದಕ್ಕೆ ನಮ್ಮ ಸಾಹೇಬರು ಕೂಡ ಹೇಳಿದ್ದಾರೆ.
ಡಾಮರೀಕರಣ ಮಾಡೋದಕ್ಕೆ
ಆದಷ್ಟು ಬೇಗನೆ ಅದು ರೋಡು ಸರಿ ರೋಡ್ ಮಾಡೋದಕ್ಕೆ ಎಲ್ಲರೂ ಸಹಕರಿಸಿ ಎಲ್ಲರಿಂದ ಅನುಕೂಲ ಆಗುತ್ತೆ. ಆ ರೋಡ್ ಆಗಿರೋದ್ರಿಂದ ಎಷ್ಟೋ ಅನುಕೂಲ.
ಮೀಟಿಂಗ್ನ ಕರೆದಿದ್ದ ಉದ್ದೇಶ, ಈ ಹೆಬ್ಬಾಳ ಕೆಂಪಾಪುರ ಭಾಗದಲ್ಲಿ ಎಲ್ಲ ರಸ್ತೆಗಳು ಚಿಕ್ಕದಾಗಿ ಕಿರಿದಾಗಿದ್ದಾವೆ. ಅದರಿಂದ ನಮಗೆ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶ, ಒಂದು ಒತ್ತುವರಿಯಾಗಿರ್ತಕ್ಕಂಥ ಒಂದು ಜಾಗವನ್ನು ಬಿಡಿಸಬೇಕು ಅಂತೇಳಿ ನಮ್ಮೆಲ್ಲರ ಒಂದು ಉದ್ದೇಶ ಇತ್ತು. ಹಾಗಾಗಿ ಈಗ ಒಂದು 15-20 ದಿವಸದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಕೈಗೆತ್ಕೊಂಡ್ವಿ. ನಾವು ನಮ್ಮ ಈ ಭಾಗದ ಮಂತ್ರಿಗಳಾದಂಥ ಶ್ರೀಯುತ ಬೈರೇಗೌಡರನ್ನು ಕೂಡ ನಾವು ಮಾತಾಡಿಸಿದ್ವಿ ಹೋಗಿ. ಅವರು ಕೂಡ ನಮಗೆ ಸಕಾರಾತ್ಮಕವಾಗಿ ಸಲಹೆ ಸೂಚನೆಗಳನ್ನು ಕೊಟ್ಟು ಇವತ್ತು ಅಲ್ಲಿ ಜಾಗ ಇರ್ತಕ್ಕಂಥ ನಮ್ಮ ಜಯಪ್ಪ ರೆಡ್ಡಿಯವರಾಗಲಿ ಮತ್ತು ಮಾರಿಮುತ್ತಿಯವರಾಗಲಿ ಅವರು ನಾವು ಕೇಳ್ಕೊಂಡಾಗ ಅವರು ಸಕಾರಾತ್ಮಕ ಸಹಕಾರ ಕೊಟ್ಟಿದ್ದಾರೆ. ನಮಗೆ ಇದಕ್ಕೆಲ್ಲ ಕಾರಣ ಈ ಸುತ್ತಮುತ್ತಲಿನ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ರಸ್ತೆ ಬೇಕೇ ಬೇಕು, ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಎಲ್ಲ ಒಟ್ಟಿಗೆ ಸೇರಿ ಈ ಒಂದು ರಸ್ತೆ ಅಗಲೀಕರಣ ಮಾಡಿಸಲೇಬೇಕು ಅನ್ನೋ ಒಂದು ದೃಷ್ಟಿಯಿಂದ ಬಂದ್ವಿ. ಸೊ ಇಲ್ಲಿ ಹತ್ತು ಹಲವಾರು ಸಮಸ್ಯೆಗಳಿದ್ವು. ಒತ್ತುವರಿ ಆಗಿದೆ, ನಮಗೆ ಸೇಲ್ ಡೀಡ್ ಆಗಿದೆ, ನಮ್ಮ ಹೆಸರಿಗಾಗಿದೆ, ಅಥವಾ ನಾವು ಸರ್ವೆ ಮಾಡಿದ್ರೆ ನಮ್ಗೆ ಆ ಕಡೆ ಬರುತ್ತೆ ಈ ಕಡೆ ಬರುತ್ತೆ ಅಂತ ಹೇಳಿ 25-30 ವರ್ಷದಿಂದ ಸಾರ್ವಜನಿಕರು ಇದರಲ್ಲಿ ಪಶ್ಚಾತ್ತಾಪ ಪಡ್ತಕ್ಕಂಥದ್ದು. ಹೋಗುವಾಗ ಬರುವಾಗ ಈಗ 3 ಸ್ಕೂಲು ಶಾಲಾ ಕಾಲೇಜುಗಳಿದೆ ಈ ಭಾಗದಲ್ಲಿ. ಜೈನ್ ಸ್ಕೂಲ್ ಇರ್ಬೋದು, ಸಿಂಧಿ ಸ್ಕೂಲ್ ಇರ್ಬೋದು, ಪ್ರೆಸಿಡೆನ್ಸಿ ಕಾಲೇಜ್ ಇರ್ಬೋದು. ಬೆಳಗ್ಗೆ 8 ಗಂಟೆಯಿಂದ ಆದಂಥ ಟ್ರಾಫಿಕ್ಕು 8 ಗಂಟೆಯಿಂದ ಹಿಡಿದು ಸಂಜೆ 6 ಗಂಟೆವರೆಗೂ ಜನಸಂದಣಿ ತುಂಬ ಅತಿಯಾಗಿತ್ತು. ಹಾಗಾಗಿ ಇನ್ನು ಮುಂದೆ ಮೆಟ್ರೋ ಸ್ಟೇಷನ್ ಬೇರೆ ಬರ್ತಾ ಇದೆ. ಕೆಂಪಾಪುರ ಭಾಗದಲ್ಲಿ ಒಂದು ಮೆಟ್ರೋ ಸ್ಟೇಷನ್ ಬರ್ತಾ ಇದೆ. ಅದು ಬಂದರೆ ಇಲ್ಲಿ ನಾವು ನಡ್ಕೊಂಡು ಓಡಾಡೋದು ಕಷ್ಟ ಆಗ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗುತ್ತೆ ಮುಂದಿನ ದಿನಗಳಲ್ಲಿ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಲೇಬೇಕು ಅಂಥೇಳಿ ಮಾಡಿದ್ವಿ. ಇವತ್ತು ಎಲ್ಲ ಸಕಾರಾತ್ಮಕವಾಗಿದೆ. ಮುಂದಿನ ದಿನಗಳಲ್ಲಿ ಕೂಡ ಈ ಭಾಗದಲ್ಲಿ ಆಗ್ತಕ್ಕಂಥ ಈ ಟ್ರಾಫಿಕ್ ಜಾಮನ್ನು ನಾವು ಹೆಚ್ಚು ಹೆಚ್ಚು ಕ್ಲಿಯರ್ ಮಾಡಬೇಕು, ಎಲ್ರಿಗೂ ಸಹಕಾರಿಯಾಗಬೇಕು ಅಂಥೇಳಿ ನಾವು ಮುಂದಿನ ದಿನಗಳಲ್ಲಿ ಕೂಡ ಮಾಡಬೇಕು ಅಂಥೇಳಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಜಯಪ್ರಕಾಶ್ ಅಂತೇಳಿ, ಈ ಭಾಗದ ಒಕ್ಕಲಿಗ ಸಂಘದ ಅಧ್ಯಕ್ಷನಾಗಿ.
ಓಕೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಎಲ್ಲ ಸೇರಿರುವ ಎಲ್ಲ ನಮ್ಮ ಅಸೋಸಿಯೇಷನ್ ಅಧ್ಯಕ್ಷರುಗಳು ಹಾಗೂ ಕಾರ್ಯದರ್ಶಿಗಳು ಹಾಗೂ ನಮ್ಮ ಕೆಂಪಾಪುರ ಗ್ರಾಮಸ್ಥರ ಪರವಾಗಿ ನಾನು ಒಂದೆರಡು ಮಾತು ಮಾತಾಡ್ತೀನಿ. ಏನು ಅಂದರೆ, ಅಲ್ಲಿ ಒಂದು ರೋಡು ಆ ಕಾಲದಲ್ಲಿ ಒಂದು 30 ಅಡಿ ರೋಡು ಅಂತ ಇತ್ತು. ಅದರಲ್ಲಿ ಒಂದು ಸ್ವಲ್ಪ ನಮ್ಮದು ಅಂದ್ಬಿಟ್ಟು ಆ ಅಮ್ಮ ನಮ್ಮದೇ ಜಾಗ ಅಂದ್ಬಿಟ್ಟು ಏನೋ ಕೋರ್ಟಲ್ಲಿ ಏನೇನೋ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಆ ಅಮ್ಮ ಹಾಕೊಂಡು ಆ ಅಮ್ಮನ ರಿಕ್ವೆಸ್ಟ್ ಮಾಡಿದ್ರಿ. ನಾವು ಹೋಗಿ ರಿಕ್ವೆಸ್ಟ್ ಮಾಡಿದಾಗ 15 ಅಡಿ ಆ ಅಮ್ಮ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಬಿಟ್ಕೊಟ್ಟಿದ್ದಾರೆ. ಅದು ಪೆಟ್ಟಿ ಅಂಗಡಿ ಇತ್ತು, ಪೆಟ್ಟಿ ಅಂಗಡಿಯಲ್ಲಿ ಎತ್ತಿ ನಮ್ಮ ಕೈಯಲ್ಲಾಗಿ ನಾವು ರೋಡ್ ಮಾಡಿದ್ದೀವಿ ಸರ್. ಮಾಡಾದಮೇಲೆ ಎಲ್ಲರೂ ಬಂದರು, ಇನ್ನೂ ಅದನ್ನು ಬಿಡ್ಸೋಣ ಅಂತ ಹೇಳಿದ್ದಾರೆ. ಅದನ್ನ ಬಿಡ್ಸೋಕೆ ನಾವು ಪ್ರಯತ್ನ ಪಡ್ತೀವಿ ಸರ್.
ತಮ್ಮ ಹೆಸರು?
ವೇಣುಗೋಪಾಲ್ ಸರ್.
5 ಅಡಿ ಬಿಟ್ಕೊಡ್ತೀನಿ ಅಂತ ಬಿಟ್ಕೊಟ್ರೆ ನಮ್ಮ ಊರಿಗೆ ಒಳ್ಳೇದಾಗುತ್ತೆ ಸರ್, ಎಲ್ಲರಿಗೂ ಒಳ್ಳೇದಾಗಲಿ. ಟ್ರಾಫಿಕ್ಕು ಕಡಿಮೆ ಆಗುತ್ತೆ, ಪ್ಲಸ್ ಊರು ರೋಡು ಸ್ವಲ್ಪ ದೊಡ್ಡದಾಗುತ್ತೆ. ಅದಕ್ಕೋಸ್ಕರ ನಾವೆಲ್ಲ
ಎಲ್ಲ ಸಾರ್ವಜನಿಕರು
ಜಯಪ್ಪ ರೆಡ್ಡಿಯವರು ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ. ಅವ್ರಿಗೂ ಒಂದು ವಂದನೆ ಸರ್.
ಸಾಕು.
ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಒಂದು ರಸ್ತೆಯ ಅವಶ್ಯಕತೆ ಇತ್ತು. ಭಾಳ ವರ್ಷಗಳಿಂದ ನಾವು ಅದರ ಒಂದು ಬೇಡಿಕೆ ಇಟ್ಟಿದ್ವಿ. ಅದನ್ನು ಇವತ್ತು ಎಲ್ಲ ನಾಗರಿಕ ಕ್ಷೇಮಾಭಿವೃದ್ಧಿ ಸಂಘಗಳೆಲ್ಲ ನಮ್ಮ ಸುತ್ತಮುತ್ತಲಿನ ಎಲ್ಲರೂ ಸೇರಿ ಇವತ್ತು ಪ್ರತಿಯೊಬ್ಬರು ಆ ಒಂದು ಅಕ್ಕಪಕ್ಕ ಇದ್ದಂಥ ಆ ಆಸ್ತಿ ಮಾಲೀಕರು ಅವರು ರಸ್ತೆನ ಬಿಟ್ಟುಕೊಡ್ತೀವಿ, ಇನ್ನೂ ಅಗಲೀಕರಣ ಮಾಡೋದಕ್ಕೆ ನಿಮ್ಗೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಜಯಪ್ಪ ರೆಡ್ಡಿಯವರು ಭಾಳ ಒಂದು ಒಳ್ಳೆಯ ಒಂದು ಮನಸ್ಸಿನಿಂದ ಅವರು ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಒಂದು ರಸ್ತೆ ನಮಗೆ ಆಗಿಬಿಟ್ರೆ ಆ ಒಂದು ಟ್ರಾಫಿಕ್ ಒತ್ತಡ ನಮಗೆ ಕಡಿಮೆ ಆಗುತ್ತೆ. ಇದನ್ನು ನಾವು ಕುವೆಂಪು ಬಡಾವಣೆ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಎಲ್ಲರನ್ನೂ ಕರೆದಾಗ ಎಲ್ಲ ಸುತ್ತಮುತ್ತಲಿನ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದವರು ಬಂದು ಇದಕ್ಕೆ ಒಂದು ಒಗ್ಗಟ್ಟನ್ನು ತೋರಿಸಿ ಒಂದು ಒಳ್ಳೆಯ ಕೆಲಸಕ್ಕೆ ಎಲ್ಲರೂ ಕೈ ಹಾಕಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನ ಹೇಳಿ ಈ ಒಂದು ಕೆಲಸ ಒಳ್ಳೆಯದಾಗಲಿ ಅಂತ ಕೋರ್ತೀನಿ. ನಮಸ್ಕಾರ.